ಹಾಯ್, ಎಲ್ರಿಗೂ ನಮಸ್ಕಾರ. ರೂಟ್ಸ್ ಡಿಜಿಟಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ಯಾವುದರ ಬಗ್ಗೆ ಹೇಳಬೇಕು ಅಂತ ಇದ್ದೀನಿ ಅಂತ ಹೇಳಿದ್ರೆ, ಸೊ ದೇಶಾದ್ಯಂತ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಸುದ್ದಿ ಆಗ್ತಿರುವಂತಹ ಝೋಹೋ ಕಾರ್ಪೊರೇಷನ್ ಅವರ ನ್ಯೂ ಸಾಫ್ಟ್ವೇರ್ ಅಂತ ಹೇಳಿದ್ರೆ ನಮ್ಮ ಸಾಫ್ಟ್ವೇರ್. ಸೊ ಇವತ್ತಿನ ವಿಷಯ ಇಷ್ಟೆ. ಸೊ ಇವಾಗ ಬಂದಿರುವಂತಹ ಹೊಸ ಸಾಫ್ಟ್ವೇರ್ ಏನು, ಸೊ ಅದ್ರ ಬಗ್ಗೆ ಮಾಹಿತಿ, ಮತ್ತೆ ಆ್ಯಸ್ ಅ ಇಂಡಿಯನ್ ಪೀಪಲ್ ಆಗಿ ನಾವೇನು ಮಾಡಬೇಕು, ಮತ್ತೆ ಒಬ್ಬ ಮಾರ್ಕೆಟರ್ ಆಗಿ, ಒಬ್ಬ ಡಿಜಿಟಲ್ ಮಾರ್ಕೆಟರ್ ಆಗಿ ನಾನು ಯಾವ ಥರ ಥಿಂಕ್ ಮಾಡ್ಬೋದು ಫಾರ್ the improvements, ಅದ್ರ ಬಗ್ಗೆ ನಾನಿಲ್ಲಿ ಹೇಳ್ತಾ ಇದ್ದೀನಿ, ಒಬ್ಬ ಕಾಮನ್ ಇಂಡಿಯನ್ ಪರ್ಸನ್ ಆ್ಯಂಡ್ ಒಬ್ಬ ಇಂಡಿಯನ್ ಮಾರ್ಕೆಟರ್ ಆಗಿ. ಸೊ ಬೇಸಿಕಲಿ ನಮ್ಮ ಝೋಹೋ ಕಾರ್ಪೊರೇಷನ್, ಅದರಲ್ಲಿ ನಮ್ಮ ಪ್ರೌಡ್ ಫೌಂಡರ್ ಶ್ರೀಧರ್ ವೆಂಬು ಅವರು WhatsApp ಗೆ ಅಲ್ಟರ್ನೇಟಿವ್ ಆಗಿ ಆರತ್ತೈಯನ್ನ ಏನು ಮಾಡಿದ್ದಾರೆ, ಇವಾಗ ಲಾಂಚ್ ಮಾಡಿದ್ದಾರೆ. ಸೊ ಇದು ಇವಾಗ ಲಾಂಚ್ ಅಂತ ಅಲ್ಲ, 2021-22 ಅಲ್ಲೇ ಆಗಿತ್ತು. ಬಟ್ 2025ಲ್ಲಿ ಇದು ಏನಾಯಿತು ಅಂತ ಹೇಳಿದ್ರೆ ಕಂಪ್ಲೀಟ್ ಆಗಿ ಬೂಮ್ ಆಯಿತು. ಸೊ ಇದನ್ನ ನಮ್ಮ ದೇಶದ ಕೆಲವೊಂದಿಷ್ಟು ರಾಜಕೀಯ ವ್ಯಕ್ತಿಗಳು ಮತ್ತು IT ಸೆಗ್ಮೆಂಟಲ್ಲಿರುವಂತಹ ಮಿನಿಸ್ಟರ್ಸ್ಗಳು ಕೂಡ ನಮ್ಮ ಸಾಫ್ಟ್ವೇರ್ Aratti ಸಾಫ್ಟ್ವೇರ್ನ ಪ್ರಮೋಟ್ ಮಾಡಿದ್ರು. ಸೊ ಬಟ್ ಕೆಲವೊಂದಿಷ್ಟು ಇದರಲ್ಲಿ ತಿಳ್ಕೊಳ್ಳೋದಿದೆ. ಸೊ ಆರಟ್ಟೆನ ಝೋಹೋ ಕಾರ್ಪೊರೇಷನ್ ಅವರು ಲಾಂಚ್ ಮಾಡಿದ್ರು. ಬಟ್ ಸೊ ಏನು ಇವಾಗ ಎಟ್ ಪ್ರೆಸೆಂಟ್ Aratti ಏನು ಕೊಡ್ತಾ ಇದೆ, ಸೊ ಏನು ಕೊಡ್ತಾ ಇದೆ ಅಂತ ಹೇಳಿದ್ರೆ, ಇದರಲ್ಲಿ ನಾವೇನು ಮಾಡ್ಬೋದು, text message, voice message, stories, channels, ಈ ರೀತಿ ಅಪ್ಲೋಡ್ಗಳನ್ನು ಮಾಡ್ಬೋದು. ಓಕೆ, ಬಟ್ ಒಂದು ಲಿಮಿಟೇಷನ್ಸ್ ಏನಿದೆ ಅಂತ ಹೇಳಿದ್ರೆ, ಇದರಲ್ಲಿ ಇವರು ವಿಡಿಯೋ ಕಾಲ್ಸ್ ಮತ್ತು ವಾಯ್ಸ್ ಕಾಲ್ಗೆ ಎಂಡ್ ಟು ಎನ್ಕ್ರಿಪ್ಟನ್ನು ಮಾಡಿದ್ದಾರೆ. ಯಾರು? ನಮ್ಮ Aratti ಅವರು. ಆದರೆ ಟೆಕ್ಸ್ಟ್ ಮೆಸೇಜ್ಗೆ Aratti ಅವರು ಏನು ಮಾಡಿಲ್ಲ, ಎನ್ಕ್ರಿಪ್ಟನ್ನು ಮಾಡಿಲ್ಲ. ಸೊ ಎನ್ಕ್ರಿಪ್ಟ್ ಅಂತ ಹೇಳಿದ್ರೆ ನೀವು WhatsApp ಕೆಳಗಡೆ ಎಂಡ್ ಟು ಎನ್ಕ್ರಿಪ್ಟ್ ಅಂತ ಬರುತ್ತೆ. ಹೆಚ್ಚಿನ ಜನ ಅದನ್ನ ಅಬ್ಸರ್ವ್ ಮಾಡಿರ್ಬೋದು. ಬೇಸಿಕಲಿ ಇದು ಏನಂತ ಹೇಳಿದ್ರೆ, ಎಂಡ್ ಟು ಎನ್ಕ್ರಿಪ್ಟ್ ಅಂತ ಹೇಳಿದ್ರೆ ನಾವು ಒಬ್ಬರಿಗೆ ಮೆಸೇಜ್ ಕಳಿಸುವಾಗ ಅವರಿಂದ ನಮಗೆ ಮೆಸೇಜ್ ಬರುವಾಗ that will be converted to key format. ಅದನ್ನ ಖುದ್ದ ಯಾರು ಆ ಸಾಫ್ಟ್ವೇರ್ ಲಾಂಚ್ ಮಾಡಿ ಅದರ ಬ್ಯಾಕ್ ಎಂಡಲ್ಲಿ ವರ್ಕ್ ಮಾಡಿರ್ತಾರಲ್ಲ, ಅವರಿಗೂ ಅದು ಕಾಣಿಸಲ್ಲ. ಸೊ ಅದು ಒಂದು ಏನಾಗಿದೆ, ನಮ್ಮ Aratti ಸಾಫ್ಟ್ವೇರಲ್ಲಿ ಮಿಸ್ ಆಗಿದೆ. ಓಕೆ, ಅದನ್ನ ಇವ್ರು ಏನು ಮಾಡಬೇಕು, day by day, day by day improvisations ಮಾಡ್ತಾ ಹೋಗಬೇಕು. ಸೊ ಮತ್ತೆ ಅದನ್ನ ಬಿಟ್ಟರೆ ಎಲ್ಲವೂ ಕೂಡ ಸಿಮಿಲರ್ ಆಗೇ ಇದೆ. ನಾವು ಏನು ಒಂದು ಹೊರದೇಶೀಯ ಸಾಫ್ಟ್ವೇರ್ನ ಯೂಸ್ ಮಾಡ್ತಾ ಇದೀವಿ WhatsApp, ಸೊ ಅದೇ ರೀತಿ ನಮ್ಮ ಸ್ವದೇಶಿ ಸಾಫ್ಟ್ವೇರ್ ಡೆವಲಪ್ ಆಗಿದೆ, ಬಟ್ ಇನ್ನೂ ಕೂಡ ಡೆವಲಪ್ ಆಗೋದು ಇದೆ. ಸೊ ಇದು ಒಂದು ಜನರಲ್ ಆಗಿ ನಾನು ಹೇಳಿದ್ದು, ಯಾವುದು ಈ ಸ್ಟೋರೀಸು ಮತ್ತೆ ನಾವು ಏನು ಟೆಕ್ಸ್ಟ್ ಮೆಸೇಜು, ವಾಯ್ಸ್ ಮೆಸೇಜು, ಇದೆಲ್ಲ ಜನರಲ್ ಆಗಿ ನಾನು ಹೇಳಿದ್ದು. ಇದು ಕೂಡ ಆಗಲೇಬೇಕು ಎಂಡ್ ಟು ಎನ್ಕ್ರಿಪ್ಟ್. ಸೊ ಇದರ ಜೊತೆಗೆ ಏನಂತ ಹೇಳಿದ್ರೆ, ಒಬ್ಬ ಮಾರ್ಕೆಟರ್ ಆಗಿ ಥಿಂಕ್ ಮಾಡುವಾಗ ಇನ್ನೂ ಕೂಡ ಏನಾಗಬೇಕು ಅಂತ ಹೇಳಿದರೆ ಇದರಲ್ಲಿ ಬ್ರಾಡ್ಕಾಸ್ಟಿಂಗ್ ಸೆಗ್ಮೆಂಟ್ಗಳು ಬರಬೇಕು, ಆಟೋಮೇಷನ್ಸ್ಗಳಿಗೆ ಅಲೋ ಆಗಬೇಕು. API ಅಂತ ಕಾನ್ಸೆಪ್ಟ್ ಬರುತ್ತೆ, ಅಪ್ಲಿಕೇಶನ್ ಪ್ರೋಗ್ರಾಮಿಂಗ್ ಇಂಟರ್ಫೇಸ್. ಇದು ಏನು ಮಾಡುತ್ತೆ ಅಂತ ಹೇಳಿದ್ರೆ ನಿಮಗೆ ಇವಾಗ WhatsApp ಕೆಲವೊಂದಿಷ್ಟು ದೊಡ್ಡ ದೊಡ್ಡ ಸಂಸ್ಥೆಗಳಿಂದ ಅಥವಾ ಬ್ರ್ಯಾಂಡ್ಸ್ಗಳಿಂದ ಆಟೋಮೇಟೆಡ್ ಮೆಸೇಜಸ್ಗಳು ಡೆಲಿವರಿ ಆಗುತ್ತೆ. ಅದಕ್ಕೆಲ್ಲ API ಕಾರಣ, ಅಪ್ಲಿಕೇಶನ್ ಪ್ರೋಗ್ರಾಮಿಂಗ್ ಇಂಟರ್ಫೇಸ್. ಆಟೋಮೇಷನ್ಸ್ ಮೂಡನ್ನು ಸೆಟ್ ಮಾಡಲಿಕ್ಕೆ API develop ಆಗಬೇಕು, ಟೆಂಪ್ಲೇಟ್ ಮೆಸೇಜ್ ಕಳಿಸ್ಲಿಕ್ಕೆ ಡೆವಲಪ್ ಆಗಬೇಕು, ಬ್ರಾಡ್ಕಾಸ್ಟಿಂಗ್ ಆಗಬೇಕು, ಆಟೋಮೇಷನ್ಸ್ ಆಗಬೇಕು. ಇದೆಲ್ಲ ನಾನೊಬ್ಬ ಮಾರ್ಕೆಟರ್ ಆಗಿ ಥಿಂಕ್ ಮಾಡ್ತಾ ಇದ್ದೇನೆ, ಒಬ್ಬ ಮಾರ್ಕೆಟರ್ ಆಗಿ, ಡಿಜಿಟಲ್ ಮಾರ್ಕೆಟರ್ ಆಗಿ ಥಿಂಕ್ ಮಾಡ್ತಾ ಇದ್ದೇನೆ. ಇದೆಲ್ಲ ಯಾರಿಗೆ ಅವಶ್ಯಕತೆ ಇರುತ್ತೆ? ಬಿಸ್ನೆಸ್ ಪರ್ಸನ್ಗೆ ಅವಶ್ಯಕತೆ ಇರುತ್ತೆ. ಸೊ ಇವಾಗ ಹಾಗಾದ್ರೆ ನಮ್ಮ ಝೋಹೋ ಅವರಿಗೆ ಇದನ್ನ ಮಾಡ್ಲಿಕ್ಕಾಗಲ್ವಾ? ಡೆಫಿನೆಟ್ಲಿ ಆಗತ್ತೆ. ಸೊ ಯಾವುದೇ ಒಂದು ಸ್ವದೇಶಿ, ಸೊ ನಮ್ಮ ಒಂದು ಪ್ರಾಡಕ್ಟ್ ಬಂದಾಗ ನಾವು ಅದನ್ನ ಏನ್ ಮಾಡಬೇಕು ಅಂತ ಹೇಳಿದ್ರೆ ಯೂಸ್ ಮಾಡಬೇಕು. ನಾವೆಷ್ಟು ಅದನ್ನ ಯೂಸ್ ಮಾಡ್ತೀವಿ ಅಷ್ಟು ತುಂಬ ಏನಾಗುತ್ತೆ, ಅದು ಅಲ್ಲಿ ಕಮ್ಯುನಿಟಿ ಗ್ಯಾದರ್ ಆಗುತ್ತೆ. ಇವಾಗ ನೀವು ಬೇರೆ ಬೇರೆ AI ಟೂಲ್ಸ್ಗಳನ್ನ ಯೂಸ್ ಮಾಡ್ತೀರಾ, ChatGPT use ಮಾಡ್ತೀರಾ, ಹೋಗ್ತೀರಾ, ಜನರೇಟ್ ಮಾಡ್ತೀರಾ ಇಮೇಜಸ್ಗಳನ್ನ, ಇನ್ಯಾವುದೋ ಒಂದು ಸೆಗ್ಮೆಂಟಿಗೆ ಹೋಗಿ ಫೋಟೋಸನ್ನು ಅಪ್ಲೋಡ್ ಮಾಡ್ತೀರಾ, ಅಲ್ಲಿಂದ ಅಷ್ಟು ಅಲ್ಲಿ ಒಂದೇನೋ ಫೋಟೋ ಜನರೇಟ್ ಮಾಡಿ ತಗೊಂಡ್ ಬರ್ತೀರಾ. ಹೀಗೆ ನಿಮ್ಮ ಕೆಲಸ ಏನು? ಇಂಡಿಯನ್ ಮೇಡ್ ಸಾಫ್ಟ್ವೇರ್ ಇದೆ, ಅದ್ರ ಜೊತೆಗೆ ಓಲಾ ಅಂತ ಇಂಡಿಯನ್ ಮೇಡ್ ಸರ್ಚ್ ಇಂಜಿನ್ ಕೂಡ ಇದೆ. ಸೊ ನಿಮ್ಮ ಕೆಲಸ ಏನು? ಇಂಡಿಯನ್ ಮೇಡ್ ಸಾಫ್ಟ್ವೇರ್ನ ಎಲ್ಲರೂ ಫಸ್ಟ್ ಹೋಗಿ ಇನ್ಸ್ಟಾಲ್ ಮಾಡಿ, ಪ್ಲೇಸ್ಟೋರ್ಗೆ ಹೋಗಿ ಎಲ್ಲರೂ ಇನ್ಸ್ಟಾಲ್ ಮಾಡಿ ಯೂಸ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿ. ಅಲ್ಲಿ ಎಷ್ಟು ಕಮ್ಯುನಿಟಿ ಗ್ಯಾದರ್ ಆಗುತ್ತೆ. ಯಾಕಂತ ಹೇಳಿದ್ರೆ WhatsApp ಮಿಲಿಯನ್ ಗಟ್ಟಲೆ ಯೂಸರ್ಸ್ಗಳು ಆಲ್ರೆಡಿ ಏನಾಗಿದ್ದಾರೆ, ಬಂದು ಸೇರಿದ್ದಾರೆ. ಅಲ್ಲಿ ಅಷ್ಟು ಡಾಟಾ ಇಂಡೆಕ್ಸ್ ಆಗಿದೆ. ಸೊ ಆ ರೀಸನ್ ಇಂದ ನಮ್ಮ ಕೆಲಸ ಏನು ಇವಾಗ ಅದನ್ನು ರಿಪ್ಲೇಸ್ಮೆಂಟ್, ಇವಾಗ ಎಲ್ಲರೂ ರಿಪ್ಲೇಸ್ಮೆಂಟ್ ರಿಪ್ಲೇಸ್ಮೆಂಟ್ ಅಂತ ಹೇಳ್ತಾ ಇದ್ರು WhatsAppಗೆ. ಅದೇ ರಿಪ್ಲೇಸ್ಮೆಂಟ್ ಮಾಡಬೇಕು ಅಂತ ಹೇಳಿದ್ರೆ ಇಲ್ಲಿ ಕಮ್ಯುನಿಟಿ ಗ್ಯಾದರ್ ಆಗಬೇಕು, ಯೂಸ್ ಮಾಡಬೇಕು, ಇಲ್ಲಿ ಕೂಡ ಬಿಸ್ನೆಸ್ ಆಟೋಮೇಷನ್ಸ್ ಇದಕ್ಕೆ ಹೆಲ್ಪ್ ಆಗಬೇಕು. ಸೊ ಇದೆಲ್ಲ ಆದಾಗ ಡೆಫಿನೆಟ್ಲಿ ನಮ್ಮ Aratti ಅನ್ನೋದು WhatsApp ರಿಪ್ಲೇಸ್ಮೆಂಟ್ ಡೆಫಿನೆಟ್ಲಿ ಮಾಡುತ್ತೆ. ಸೊ ಇದು ಆಗಬೇಕು ಅಂತ ಹೇಳಿದರೆ ನಾವೇನು ಮಾಡಬೇಕು? ನನ್ನ ಫೈನಲ್ ಕನ್ಕ್ಲೂಷನ್, ಇದೆಲ್ಲ ಫೀಚರ್ಸ್ಗಳು ನಮಗೆ ಸಿಗಬೇಕು. ಆ್ಯಂಡ್ ಒಂದು ಏನಂತ ಹೇಳಿದ್ರೆ ಎಂಡ್ ಟು ಎನ್ಕ್ರಿಪ್ಟ್. ಓಕೆ, ಇದೆಲ್ಲ ನಮಗೆ ಆಗಬೇಕು ಅಂತ ಹೇಳಿದರೆ ಇಲ್ಲಿ ಕಮ್ಯುನಿಟಿ ಗ್ಯಾದರ್ ಆಗಬೇಕು, ಯೂಸ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಬೇಕು. ಒಂದು ಯೂಸರ್ ಬೇಸ್ ಇನ್ಕ್ರೀಸ್ ಆದಾಗ ಡೆಫಿನೆಟ್ಲಿ ಎಲ್ಲ ಇಂಡಿಯನ್ ಮೇಡ್ ಸಾಫ್ಟ್ವೇರ್ ಕ್ಲಿಕ್ ಆಗೇ ಆಗತ್ತೆ. ಸೊ ಹಾಗೆ ನಮ್ಮ Aratti ಸಾಫ್ಟ್ವೇರ್ನು ಕೂಡ ಎಲ್ಲರೂ ಕೂಡ ಇಂಡಿಯನ್ ಯಾರೆಲ್ಲ ಈ ವಿಡಿಯೋಸನ್ನು ನೋಡ್ತಾ ಇರ್ತೀರಾ ಅವರೆಲ್ಲರೂ ಪ್ಲೀಸ್ ನಮ್ಮ ಈ ಒಂದು ಸಾಫ್ಟ್ವೇರ್ನ ಇನ್ಸ್ಟಾಲ್ ಮಾಡಿ ಯೂಸ್ ಮಾಡಲಿಕ್ಕೆ ಶುರು ಮಾಡಿ. ಅದ್ರ ಜೊತೆಗೆ ಇವ್ರದ್ದು ಸರ್ಚ್ ಇಂಜಿನ್ ಕೂಡ ಇದೆ, ಗೂಗಲ್. ಈಗ most of the people Google use ಮಾಡ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಅದರಲ್ಲಿ ಅಷ್ಟು ಡಾಟಾಸ್ ಇಂಡೆಕ್ಸ್ ಆಗಿದೆ, ಅಷ್ಟು ಸೈಟ್ ಲಾಂಚ್ ಆಗಿದೆ. ಇವಾಗ ಓಲಾದಲ್ಲೂ ಕೂಡ ಅದು ಆಗಬೇಕು ಅಂತ ಹೇಳಿದ್ರೆ ಅಷ್ಟು ಜನ ಯೂಸ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಬೇಕು. ಸೊ ಇದು first step to become a independent nation for using independent software. So ಎಲ್ಲರೂ ಕೂಡ ನಾನು ಹೇಳಿರೋದನ್ನು ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಸೊ ಮುಂದೆ ನಾನು ಕೂಡ Arattaiಯಲ್ಲಿ ಬ್ರಾಡ್ಕಾಸ್ಟಿಂಗ್ ಮಾಡಿ, ಆಟೋಮೇಷನ್ಸನ್ನು ಮಾಡಿ, ಬಿಸ್ನೆಸ್ ಪರ್ಸನ್ಸ್ಗಳಿಗೆ ಹೆಲ್ಪ್ ಮಾಡಿ, ಅವರು ಅದರಿಂದ ಲಾಭ ಪಡ್ಕೊಳ್ಳೋದು, ನಮಗೂ ಅದರಿಂದ ಒಂದು ಅಡ್ವಾಂಟೇಜ್ಗಳು ಸಿಗುವಂತಹ ಸಮಯ ಬರಲಿ ಅಂತ ಅಂದ್ಕೊಳ್ತೀನಿ. ಅಲ್ಲಿ ತನಕ ಸಿಗೋಣ. ಇದೇ ರೀತಿ ಈ ಬಿಸ್ನೆಸ್ ನ್ಯೂಸ್ಗಳಿಗಾಗಿ ನಮ್ಮ ಚಾನಲ್ನ ಫಾಲೋ ಮಾಡ್ತಾ ಇರಿ. ಹಾಗೆ ನಿಮ್ಗೆ ಏನೇ ಬಿಸ್ನೆಸ್ಸಲ್ಲಿ ಡೌಟ್ಸ್ಗಳು ಇದ್ದರೂ ಕೂಡ, ರಿಲೇಟೆಡ್ ಡೌಟ್ಸ್ಗಳು ಇದ್ದರೂ ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮಗೆ ಒಂದು ದೊಡ್ಡ ಪವರ್ ಸಿಕ್ಕಿದಾಗ ಆಗುತ್ತೆ. ಸೊ ಇನ್ನೂ ಕೂಡ ವಿಚಾರಗಳನ್ನು ಶೇರ್ ಮಾಡಲಿಕ್ಕೆ, ಹಾಗೆ ನಾವು ಪ್ರತಿಯೊಂದು ಬಿಸ್ನೆಸ್ ರಿಲೇಟೆಡ್ ಕಂಟೆಂಟಲ್ಲಿ ನಿಮಗೆ ನಾವು ಬಂದು ಟ್ರೈನ್ ಅಪ್ ಮಾಡ್ತಾ ಇರ್ತೀವಿ. ಅದ್ರ ಜೊತೆಗೆ ನಾನು ಇವಾಗ ಮೆಟಾ ಆ್ಯಡ್ಸ್ ಟ್ರೈನಿಂಗನ್ನು ಕೂಡ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಯಾರೆಲ್ಲ ಬಿಸ್ನೆಸ್ ಪರ್ಸನ್ಗಳಿರ್ತಾರೆ ಅವರಿಗೆ ನಾನು ಏನು ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಮೆಟಾ ಆ್ಯಡ್ಸ್ ಟ್ರೈನಿಂಗ್ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ, ಅಟ್ ಪ್ರೆಸೆಂಟ್ ಇವಾಗ ಸೋಷಿಯಲ್ ಮೀಡಿಯಾಸ್ಗಳಿದೆ ಅಲ್ವಾ, ಅಲ್ಲಿ ಹೇಗೆ ಅವರ ಬಿಸ್ನೆಸ್ಸನ್ನು ಪ್ರಮೋಟ್ ಮಾಡೋದು, ಅಲ್ಲಿಂದ ಲೀಡ್ ಜನರೇಷನ್ ಮಾಡೋದು ಹೇಗೆ, ಅವರಾಗಿ ಹೇಗೆ ಮಾಡ್ಕೊಳ್ಳೋದು, ಇದರ ಬಗ್ಗೆ ನಾನು ಟ್ರೈನಿಂಗನ್ನು ಪ್ರೊವೈಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಇಂಟ್ರೆಸ್ಟ್ ಇದೆ ಟ್ರೈನಿಂಗನ್ನು ಪಡ್ಕೊಳ್ಬೇಕು ಅಂತ ಅವರು ದಯವಿಟ್ಟು ಏನು ಮಾಡ್ಬೋದು, ಕೆಳಗಡೆ ಇರೋ ನಂಬರ್ಗೆ ಕಾಲ್ ಮಾಡ್ಬೋದು, ಇಲ್ಲ ನಮಗೆ ಮೆಸೇಜನ್ನು ಕೂಡ ತಲುಪಿಸ್ಬೋದು. ಅಲ್ಲಿ ತನಕ ಸಿಗೋಣ.